Congress ಗೆ ಈ ದೇಶದ ಜನ ಐವತ್ತು ವರ್ಷ ಕೊಟ್ಟಿದ್ದಾರೆ, ಮೋದಿಗೆ ಹತ್ತು ವರ್ಷ ಕೊಟ್ಟಿರೋದು, ಮೋದಿಗೆ ಹತ್ತು ವರ್ಷ ಕೊಟ್ಟಿದ್ದಾರೆ, Congress ಗೆ ಐವತ್ತು ವರ್ಷ ಕೊಟ್ಟಿದ್ದಾರೆ. ಐವತ್ತು ವರ್ಷ ಕೊಟ್ಟು ನೀವು ನಿರುದ್ಯೋಗದ ಸಮಸ್ಯೆ ಬಗೆಹರಿಸೋಕ್ಕೆ ಯೋಗ್ಯತೆ ಇಲ್ಲ ಅಂದರೆ ಮೋದಿಯವ್ರನ್ನ ಯಾಕೆ ಟೀಕೆ ಮಾಡ್ತೀರಾ? ಹತ್ತು ವರ್ಷ ಆಡಳಿತ ಮಾಡಿದಂಥ ಮೋದಿಯವ್ರನ್ನ ಯಾಕೆ ಟೀಕೆ ಮಾಡ್ತೀರಾ? ನಿರುದ್ಯೋಗದ ಪ್ರಧಾನಮಂತ್ರಿ ಕೌಶಲ್ಯ ವಿಕಾಸ್ ಯೋಜನೆ ಒಂದು ಪಾಯಿಂಟ್ ಐವತ್ತು ಕೋಟಿ ಯುವಜನರಿಗೆ ತರಬೇತಿ ಕೊಟ್ಟಿರುವಂಥದ್ದು, ಉದ್ಯೋಗಾವಕಾಶ ಸೃಷ್ಟಿಯಾಗಿರ್ತಕ್ಕಂಥದ್ದು. ರೋಜ್ಗಾರ್ ಮೇಳ ಯೋಜನೆಯಲ್ಲಿ ಫೆಬ್ರವರಿ ಹದಿಮೂರರಂದು ಒಂದೇ ದಿನ ಒಂದು ಲಕ್ಷ ಜನರಿಗೆ ನೇಮಕಾತಿ ಪತ್ರವನ್ನು ಕೊಟ್ಟಿರುವಂಥದ್ದು. ಈವರೆಗೆ ಹತ್ತು ರೋಜ್ಗಾರ್ ಮೇಳ ನಡೆಸಿ ಆರು ಪಾಯಿಂಟ್ ಐದು ಲಕ್ಷ ಯುವಕರಿಗೆ ಉದ್ಯೋಗ ದೊರೆತಿರುವಂಥದ್ದು. ಇವೆಲ್ಲನೂ ಕೂಡ ಮೋದಿ ಯುವಕರಿಗೋಸ್ಕರ ಮಾಡಿದ್ದಾರೆ. ನೀವೇನು ಹೇಳಿದ್ರಿ? ನಿರುದ್ಯೋಗಿ ಯುವಕರಿಗೆ ವೇತನ ಕೊಡ್ತೀನಿ ಅಂದ್ರಿ, ಫಸ್ಟ್ ಕ್ಯಾಬಿನೆಟ್ಟಲ್ಲೇ ಕೊಡ್ತೀನಿ ಅಂದರು. ಈಗ ಲಾಸ್ಟ್ ಕ್ಯಾಬಿನೆಟ್ ಆಗಿದೆ, ಚುನಾವಣೆ ಘೋಷಣೆ ಆಗಿದೆ. ಲಾಸ್ಟ್ ಕ್ಯಾಬಿನೆಟ್ ಯಾರಿಗಾದ್ರೂ ಒಬ್ಬರು ಕೊಟ್ಟಿರೋದು ತೋರಿಸಿ ನೀವು. ಒಬ್ಬರಿಗೆ, ಈ ಒಂದು ಸಿಂಗಲ್ ನಿರುದ್ಯೋಗಿಗೆ ನೀವು ಏನಾನ ಹಣ ಕೊಟ್ಟಿರೋದ್ರ ಬಗ್ಗೆ ದಾಖಲೆಯನ್ನು ಬಿಡುಗಡೆ ಮಾಡಿ. ನೀವು ಹೇಳಿದ್ದೆಷ್ಟು, ಈಗ ಎಷ್ಟು ಕೊಟ್ಟಿದ್ದೀರಾ, ಎಷ್ಟು ಕೋಟಿ ಕೊಡಬೇಕಾಯಿತು, ಎಷ್ಟು ಕೋಟಿ ಅಲ್ಲ, ಕೋಟಿ ಬೇಡ, ಲಕ್ಷ ಎಷ್ಟು ಕೊಟ್ಟಿದ್ದೀರಾ ಅಂತ ಹೇಳಿ. ಇವತ್ತು ಸಂಸ್ಕೃತಿ ಸಚಿವರು ಬಾಯಲ್ಲಿ ಇಂಥ ಹೊಲಸು ಪದಗಳು ಬರುವಂಥದ್ದನ್ನ BJP ಖಂಡನೆ ಮಾಡ್ತಾ ಇದೆ ಮಾಡುತ್ತೆ. ಈಗಾಗಲೇ ಅವ್ರ ಮೇಲೆ ಕೇಸು ಕೂಡ ದಾಖಲೆ ಆಗಿದೆ. ಇವರ ಬಾಸ್, ಇವರ ಹೆಡ್ ಈಗಾಗಲೇ ತಿಹಾರ್ ಜೈಲ್ ಹೋಗ್ಬೇಕಾಯಿತು, ಸ್ಟೇ ಕೊಟ್ಟಿದ್ದಾರೆ Rahul Gandhi ಅವರಿಗೆ. ನನಗನ್ಸುತ್ತೆ ಇಡೀ Congress ಅವರು ಆಲ್ಮೋಸ್ಟ್ ಆಲ್ ಎಲ್ಲ ಹಗರಣಗಳಲ್ಲಿ, ಹಗರಣ ಈ ಥರ ಮಾತುಗಳಿಂದ ಎಲ್ಲರೂ ನನಗನ್ಸುತ್ತೆ ಏನಾದರೂ ಕೋರ್ಟ್ ಏನಾದರೂ ಮನಸ್ಸು ಮಾಡಿ ಏನಾದರೂ ಒಟ್ಟಿಗೆ ಎಲ್ಲ ಕೇಸ್ನ ಒಟ್ಟು ಮಾಡಿ ತೀರ್ಮಾನ ಕೊಟ್ಟರೆ they Tihar ಜೈಲು ತುಂಬ ಹೋಗ್ತಾ ಇದೆ Congress ಅವರು. ಅಷ್ಟು ಕೇಸ್ಗಳು ಇದೆ ಅವ್ರ ಮೇಲೆ, ಭ್ರಷ್ಟಾಚಾರದಿಂದ ಹಿಡಿದು ಎಲ್ಲ ಹಗರಣಗಳಲ್ಲಿ, ಇಲ್ಲ ಬೇಲಲ್ಲಿದ್ದಾರೆ, ಇಲ್ಲ ಜೈಲಲ್ಲಿದ್ದಾರೆ ಎಲ್ಲ. ಇವರ I N D A ಎಲ್ಲ ಇದೆಯಲ್ಲ, ಎಲ್ಲರೂ ಬೇಲು ಜೈಲಲ್ಲಿದ್ದಾರೆ. ಈ ಥರದ ಒಂದು ಪಾರ್ಟಿ ಇವತ್ತು ನಾವು ನೋಡ್ತಾ ಇದ್ದೀರಿ. ಮತ್ತೆ Congress ಈಗೆಲ್ಲ ಉಚಿತ ಅವೆಲ್ಲ ಹೇಳ್ತಾ ಇದ್ದಾರೆ, ಉಚಿತ ನಾವು ಕೊಡ್ತೀರಿ ಅಂತ. ಇನ್ನು ಯಾವುದು ಉಚಿತವಾಗಿ ಸರಿಯಾಗಿ ಪಾರ್ಲಿಮೆಂಟ್ ಚುನಾವಣೆಯವರೆಗೂ ಮಾತ್ರ ಇದನ್ನ ಹೇಳ್ತಾ ಇದ್ದಾರೆ, ಅವ್ರ ಪಾರ್ಟಿಯವರು ಹೇಳ್ತಾ ಇದ್ದಾರೆ. ಮೊನ್ನೆ ಮಾಗಡಿಯಲ್ಲಿ ಒಬ್ಬ ಶಾಸಕರು ಹೇಳಿದ್ದಾರೆ, ಇದು ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ನೀವೇನ ನಮ್ಮ ಕೈ ಕೊಟ್ಟರೆ ನಾವೆಲ್ಲ ಇದನ್ನ ಕೈ ಎತ್ತುತ್ತೀರಿ ಅಂತ ಹೇಳಿದ್ದಾರೆ. ಅಂದರೆ ಉಚಿತ ಏನಿದೆ ಅಂದರೆ Congress ಗ್ಯಾರಂಟಿಯಾಗಿ ಸೋತು ಮನೆ ಸೇರುವುದು ಖಚಿತ. ಇವರು ಇದು ಆ ರೀತಿಯಾದಂಥ ಒಂದು ವಿಚಾರಗಳನ್ನು ಇವತ್ತು ನಾನು ತಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಸಂಸ್ಕೃತಿ ಸಚಿವರ ಇವರು karnataka ಜನ್ ಜನತೆಗೆ ಸಂಸ್ಕೃತಿಯ ಪಾಠ ಹೇಳ್ಕೊಡುವಂಥವ್ರು. ಅಂಥವರ ಬಾಯಲ್ಲಿ ಎಂಥ ಸಂಸ್ಕೃತ ಬರ್ತಾ ಇದೆ ಇವ್ರ ಬಾಯಲ್ಲಿ ಅನ್ನೋದನ್ನ ಜನ ನೋಡ್ತಾ ಇದ್ದಾರೆ. ಇಂಥ ಒಬ್ಬ ಮಂತ್ರಿ ಆ ಖಾತೆಗೆ ಲಾಯಕ ಅನ್ನೋದನ್ನ ಯೋಚನೆ ಮಾಡಬೇಕು. Congress ಗೆ ಏನಾದರೂ ಮಾನ ಮರ್ಯಾದೆ ಇದ್ದರೆ ಒಬ್ಬ ಎಜುಕೇಷನ್ ಮಿನಿಸ್ಟರ್ ಅಂದ್ರೆ ಹೇಗಿರಬೇಕು, ಒಬ್ಬ ಸಂಸ್ಕೃತಿ ಸಚಿವ ಅಂದ್ರೆ ಹೇಗಿರಬೇಕು, ಇದೆಲ್ಲ ಜನ ಯೋಚನೆ ಮಾಡ್ತಾರೆ. ಜನ ಯೋಚನೆ ಮಾಡ್ತಾರೆ ಈ ರೀತಿ ಮಂತ್ರಿ ಇಡಬೇಕು ಅಂತೇಳಿ. ಈ ಈ ಸರ್ಕಾರದಲ್ಲೇ ಹಂಗಾಗ್ಬಿಟ್ಟಿದೆ. ಸಂಸ್ಕೃತಿ ಇಲ್ದವರು ಸಂಸ್ಕೃತಿ ಸಚಿವರು, ರಾಜ್ಯಕ್ಕೆ ನೀರು ಕೊಡೋಕೆ ಯೋಗ್ಯತೆ ಇಲ್ದವರು ನೀರಾವರಿ ಸಚಿವರು, ಕೆ ಆರ್ ಎಸ್ ಖಾಲಿ, ಆಲಮಟ್ಟಿ ಖಾಲಿ, ಕಬಿನಿ ಖಾಲಿ, ಎಲ್ಲ ಖಾಲಿ ಖಾಲಿ. ಈ ಖಾಲಿ ಮಾಡೋರೆ ನೀರಾವರಿ ಸಚಿವರಾಗಿದ್ದಾರೆ. ಅದೇ ರೀತಿ ಬ್ರ್ಯಾಂಡ್ ಬ್ರ್ಯಾಂಡ್ ಬೆಂಗಳೂರು ಅಂದರು, ಬಾಂಬ್ ಬೆಂಗಳೂರು ಆಯಿತು, ಈಗ ಬಾಯ್ ಬಾಯ್ ಬೆಂಗಳೂರು ಆಗಿದೆ. ಬೆಂಗಳೂರಿಗೆ ಟಾಟಾ ಬಾಯ್ ಬಾಯ್ ಹೇಳೋ ಬೆಂಗಳೂರಾಗಿದೆ. ಬ್ರ್ಯಾಂಡ್ ಬೆಂಗಳೂರು ಹೋಗಿ ಬಾಂಬ್ ಬೆಂಗಳೂರು ಆಗಿ ಬಾಯ್ ಬಾಯ್ ಬೆಂಗಳೂರು ಆಗುವಂಥ ಸ್ಥಿತಿಗೆ ಬೆಂಗಳೂರನ್ನ ನಮ್ಮ ನೀರಾವರಿ ಸಚಿವರು ತಂದಿದ್ದಾರೆ. ಕುಡಿಯೋಕ್ಕೆ ನೀರಿಲ್ಲದ ಪರಿಸ್ಥಿತಿ. B W D S B W S S ಬಿನವರು ಎಲ್ಲಿಂದ ನೀರು ಕೊಡ್ತೀನಿ, ಹೇಗೆ ನೀರು ಕೊಡ್ತೀನಿ, ಇನ್ನು ಎರಡು ತಿಂಗಳು ಮಳೆ ಬರಲಿಲ್ಲ ಅಂದರೆ ನಮ್ಮ ಸುಧಾರಣೆಗಳೇನು, ನಾವು ಎಲ್ಲೆಲ್ಲಿಂದ ನೀರು ತರಕ್ಕೆ ಸಾಧ್ಯ, ಇದನ್ನು ಹೇಳೋದು ಬಿಟ್ಬಿಟ್ಟು ಬರಿದಾ ದಿನ ನೋಡ್ತಾ ಇದ್ದೀನಿ ಪತ್ರಿಕೆಯಲ್ಲಿ, ಬರಿದಾಗಿರೋ ಕೆರೆಗಳಿಗೆ ಹೋಗೋದು. ಮುಂದಿನ ದಿನಗಳಲ್ಲಿ ಮುಂದೆ ಇನ್ನ ಐದು ವರ್ಷಕ್ಕೋ ಹತ್ತು ವರ್ಷಕ್ಕೋ ಈ ಕೆರೆಯನ್ನ ತುಂಬಿಸುತ್ತೆ ಮಳೆ ನೀರು. ಇಷ್ಟು ದಿನ ಮಣ್ಣು ತಿಂತಾ ಇದ್ದೀರಾ, ಯಾಕೆ ತುಂಬಿಸಿರ್ಲಿಲ್ಲ?
ಅಂದರೆ ಇವತ್ತು ಲಾಬಿ ಏನಿದೆ, ಟ್ರ್ಯಾಕ್ಟರ್ ಲಾಬಿಗಳಿರ್ಬೋದು, ಟ್ಯಾಂಕರ್ ಲಾಬಿಗಳಿರ್ಬೋದು. ನನ್ನ ಮೊನ್ನೆ ನೋಡಿದೆ, ಯಾವುದೋ ಒಂದು ಫ್ಲ್ಯಾಟ್ಗಳಲ್ಲಿ ಈ ಮಲಿನ ನೀರುಗಳನ್ನು, ಆ ನೀರನ್ನೇ ತಂದು ಸಂಪುಗಳಿಗೆ ತುಂಬಿರುವಂಥದ್ದು. ಇಡೀ ಆ ಎಂಟೈರ್ ಫ್ಲ್ಯಾಟ್ಗಳು ಆ ನೀರನ್ನು ಕುಡಿದು ಎಲ್ಲ ಕಾಯಿಲೆ ಬಿದ್ದಿರೋದು ನನ್ನ ಗಮನಕ್ಕೆ ಬಂದಿದೆ. ಈ ಫಿಲ್ಟರ್ ಮಾಡ್ತಾರಲ್ಲ, ಸೆಕೆಂಡ್ ಫಸ್ಟು ಸೆಕೆಂಡ್ ಸ್ಟೇಜ್ ಮಾಡಿ ನಾವು ಕೆರೆಗಳಿಗೆ ಕೊಡ್ತಾ ಇದ್ದೀರಲ್ಲ, ಹಾಂ ಹಾಂ ಟ್ರೀಟ್ಮೆಂಟ್ ಪ್ಲ್ಯಾಂಟಿಂದ ಕೋಲಾರ ಈ ಭಾಗದ ಕೆರೆಗಳಿಗೆ ನಾವು ಕೊಡ್ತಾ ಇದ್ದೀವಿ.
T T plant, treatment plant.
ಆ ನೀರನ್ನು ತುಂಬಿಕೊಂಡು ಇವಾಗ, ಯಾಕೆಂದರೆ ಬೋರ್ವೆಲ್ಗಳು ಬರಿದಾಗಿದೆ, ಆ ನೀರು ತುಂಬ್ಕೊಂಬಂದು ಫ್ಲ್ಯಾಟನ್ನು ಸಂಪುಗಳಿಗೆ ತುಂಬಿ ಹಲವಾರು ಜನಗಳಿಗೆ ಕಾಯಿಲೆ ಬಂದಿರೋದು ನೋಡಿದ್ದೀನಿ. ಸರ್ಕಾರ ಏನು ಮಾಡ್ತಾ ಇದೆ? ಏನು ರೂಲ್ಸು ರೆಗ್ಯುಲೇಷನ್ ಏನೂ ಇಲ್ಲ. ಈ ಥರದ ಮಂತ್ರಿಗಳು, ಈ ಥರದ ಮಂತ್ರಿಗಳಿಂದ ಇವತ್ತು ಒಂದು ರೀತಿ ಈ ಸರ್ಕಾರ ಬೈಗುಳ ಸರ್ಕಾರ ಆಗಿದೆ ಇವತ್ತು. ಮತ್ತು ನಮ್ಮ ಗೌರವಾನ್ವಿತ DK Shivakumar ಅವರು ಅವರು ಹೇಳಿದ್ದಾರೆ, ಇದೊಂದು ಶಿವರಾಜ ತಂಗಡಗಿ ಬಹಳ ಸಂಸ್ಕೃತ ಮನುಷ್ಯ, ಪತ್ನಿಯವರು ಲೋಕಸಭಾ ಅಭ್ಯರ್ಥಿಯಾಗಿದ್ದಾರೆ, ಅಂಜಲಿ ನಿಂಬಾಳ್ಕರ್ ಅವರು. ಇದು ಕೂಡ ಕಾನೂನು ಪ್ರಕಾರ ತಪ್ಪು. ಗಂಡ ಇಲ್ಲಿ ವಾರ್ತಾ ಇಲಾಖೆಯಲ್ಲಿ ಅಡ್ವರ್ಟೈಸ್ಮೆಂಟ್ಗಳು ಕೊಡುವಂಥ ಒಂದು ಇಲಾಖೆಯಲ್ಲಿರುವಂಥದ್ದು, ಅಲ್ಲಿ ಹೆಂಡತಿ ಸ್ಪರ್ಧೆ ಮಾಡಿರೋದು ಇದು ಕಾನೂನು ಪ್ರಕಾರನೂ ಸರಿ ಇಲ್ಲ. ಇದನ್ನು ಕೂಡ ಚುನಾವಣಾ ಆಯೋಗಕ್ಕೆ ಇವತ್ತು BJP ಕಡೆಯಿಂದ ಕಂಪ್ಲೇಂಟನ್ನು ಕೊಟ್ಟು ಕೂಡಲೇ ಅವರನ್ನು ಅಲ್ಲಿಂದ ತೆಗಿಬೇಕು, ನಿಷ್ಪಕ್ಷವಾದಂಥ ಒಂದು ಚುನಾವಣೆ ಆಗಬೇಕು ಅನ್ನೋ ಒಂದು ವಿಚಾರವಾಗಿ ಇವತ್ತು ನಾವು ಕಂಪ್ಲೇಂಟನ್ನು ಕೊಡ್ತೀರಿ. ನಾನು ಈ ಈ ಬಾರಿ ಕಳೆದ ಹಿಂದೆನೇ ಹೇಳಿದ್ದೀರಿ, ನಾವು Congress ಮುಕ್ತವಾದ ಭಾರತವನ್ನು ಮಾಡ್ತೀರಿ ಅಂತ ಹೇಳಿದೆ. ಈ ಬಾರಿ ಅದು Congress ಮುಕ್ತ ಭಾರತ ಆಗುತ್ತೆ. ಪ್ರಧಾನಿ ಮೋದಿಯವರು ಹ್ಯಾಟ್ರಿಕ್ ಸಾಧಿಸುವುದು ನಿಶ್ಚಿತ. ಪ್ರಧಾನಿ ಮೋದಿಯವರು ಹ್ಯಾಟ್ರಿಕ್ ಸಾಧಿಸುವುದು ನಿಶ್ಚಿತ. ಅದೇ ರೀತಿ Congress ಹ್ಯಾಟ್ರಿಕ್ ಸೋಲು ಖಚಿತ, ಅದು ನಿಶ್ಚಿತ. ಇದು ಮೂರನೇ ಬಾರಿ ಇದು Congress ಸೋಲು ಖಚಿತ. ಏನು DK Shivakumar ನಮ್ಮ ಕೈ ಹಾಗೆ ಅದೇನೋ ಹಸ್ತ ಕಮಲ ಕೆಸರಲ್ಲಿ ಇರಬೇಕು ಹೇಳ್ತಾರಲ್ಲ, ಅದ ಕೆಮ ಕಮಲ ಕೆಸರಲ್ಲಿದ್ದರೆ ಚಂದ ಅಂತೆ, ಹಾಂ ಹೊರೆ ಗದ್ದೆಯಲ್ಲಿ ಇರ್ಬೇಕಂತೆ.
ಹೊರೆ ಗದ್ದೆಲಿರ್ಬೇಕು, ಭ್ರಷ್ಟಾಚಾರ ಮಾಡೋ ಕೈ ಮೂರನೇ ಮಡಿಲಿರ್ಬೇಕು.
ಅಲ್ಲ, ಎಷ್ಟು ಅವ್ರದ್ದು ಯಾರಾದ್ರೂ ಕಮಲ ಅರಳೋದು ಕೆಸರಲ್ಲೇ, ಆದರೆ ಅದು ದೇವರ ಮುಡಿಗೆ ಸೇರ್ತೈತೆ.
ಆಸೆ
ಅದು ದೇವರ ಮುಡಿಗೆ ಸೇರುತ್ತೆ. DK Shivakumar ಅವ್ರಿಗೆ ಸ್ವಲ್ಪ ಕಾಮನ್ ಸೆನ್ಸ್ ಇದ್ದರೆ ಯಾರಾದ್ರೂ ಏನದು ಕಟ್ಟೆ ಏನ್ ಕ ಹೊರೆ ಹುಲ್ಲೋರೆನ ಯಾರು ಗದ್ದೆಯಲ್ಲಿ ಇಡ್ತಾರ, ಹುಲ್ಲೋರೆನ ಕಣದಲ್ಲಿ ಇರ್ತಾರೆ. ಕಣ ಅದಾದ್ಮೇಲೆ ಮನೆಗೆ ಧಾನ್ಯದ ಲಕ್ಷ್ಮಿ ಬರ್ತದೆ. ಈ ಭ್ರಷ್ಟಾಚಾರದ ಕೈ, ಕೈ ಕೊಡೋ ಕೈ ಇದು ಭ್ರಷ್ಟಾಚಾರದ ಕೈ, Congress ಕೈ. ಅದಕ್ಕೆ ಮತದಾರರು, ನಮ್ಮ ಮತದಾರರು ಒಂದು ಬೆರಳು, ಒಂದು ಬೆರಳಲ್ಲಿ ಇಡೀ ಹಸ್ತವನ್ನೇ ನುಂಗಾಕ್ಬೋದು. ಆ ಕೆಲಸವನ್ನ karnataka ದ ಮತದಾರರು ಮಾಡ್ತಾರೆ. ಒಂದು ಮತದಾರ ಬಟನ್ ಒತ್ತ ಮುಖಾಂತರ ಈ ಇಡೀ ಭ್ರಷ್ಟಾಚಾರದ ಕೈಯನ್ನ ನುಂಗು ಹಾಕುವಂಥದ್ದಕ್ಕೆ ಹಾಕಲಿದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಸರ್, ಹೇಮ ಅಂದ್ರೆ ನಿಂಬಾಳ್ಕರ್ ಇನ್ನೊಂದು ಹೇಳಿ ಸರ್.
ನಿಷ್ಪಕ್ಷವಾದಂಥ ಚುನಾವಣೆ ಆಗಬೇಕು ಅನ್ನೋ ದೃಷ್ಟಿಯಿಂದನೂ ವರ್ಗಾವಣೆ ಮಾಡಿ ಅಂತೇಳಿ ಚುನಾವಣಾ ಆಯೋಗಕ್ಕೆ ಕೊಡ್ತಾ ಇದ್ದೀರಿ. ಅದೇ ರೀತಿ ಬೆಂಗಳೂರು ಗ್ರಾಮಾಂತರದಲ್ಲೂ ಕೂಡ ಈ ಕುಕ್ಕರು, ಸೀರೆ, ಬಾಟ್ಲಿ ಇವೆಲ್ಲ ಹಂಚ್ತಾ ಇರೋದು ಪತ್ರಿಕೆಯಲ್ಲೂ ಬಂದಿದೆ, ಸೀಜು ಮಾಡಿದ್ದಾರೆ. ಚುನಾವಣಾ ಆಯೋಗ ಕೂಡಲೇ ಅದರ ಬಗ್ಗೆ ಕ್ರಮ ತೆಗೆದುಕೊಳ್ಬೇಕು ಅಂತ ಈಗಾಗಲೇ ದೇವೇಗೌಡರು ಕೂಡ ಪತ್ರವನ್ನು ಬರೆದಿದ್ದಾರೆ. ನಾವು ಕೂಡ ನಮ್ಮ N D A partner J D S ಕೂಡ ಎನ್ ಡಿ ಎ ಪಾರ್ಟ್ನರ್ ಆಗಿರೋದ್ರಿಂದ ನಾವು ಕೂಡ ಡಿಮ್ಯಾಂಡ್ ಮಾಡ್ತಾ ಇದ್ದೀರಿ. ಕೂಡಲೇ ಅಲ್ಲಿ ಒಂದು ಸೆನ್ಸಿಟಿವ್ ಕ್ಷೇತ್ರ ಅದು, ಯಾಕಂದರೆ ಅಲ್ಲಿ ಯಾವ ರೀತಿ ದೌರ್ಜನ್ಯಗಳು ನಡೆಯುತ್ತೆ ಅನ್ನೋದು ಪ ಜಗಜ್ಜಾಹೀರಾತ. ಬೆಂಗಳೂರು ಗ್ರಾಮಾಂತರದಲ್ಲಿ ದೌರ್ಜನ್ಯ ಅನ್ನೋದು ಜಗಜ್ಜಾಹೀರಾತ, ಅದನ್ನು ತಡಿಬೇಕು. ಅಲ್ಲಿಗೆ ಪ್ಯಾರಾಮಿಲಿಟರಿ ಫೋರ್ಸಸ್ ಹಾಕುವಂಥದ್ದಕ್ಕೂ ನಾವು ಚುನಾವಣಾ ಆಯೋಗಕ್ಕೆ ವಿನಂತಿಯನ್ನು ನಾವು ಮಾಡೋರಿದ್ದೀರಿ. ನಾವು
ಸರ್, ಚಿತ್ರದುರ್ಗ ಟಿಕೆಟ್ ಯಾವಾಗ ಘೋಷಣೆ ಸರ್?
ಮಾಡ್ತೀರಿ. ಈಗಾಗಲೇ ಆಲ್ಮೋಸ್ಟ್ ಆಲ್ ಎಲ್ಲ ನಮ್ಮದು ಘೋಷಣೆ ಆಗಿದೆ, ಇನ್ನೊಂದು ಉಳಿದಿದೆ.
ಏನು ಗೊಂದಲ ಇದೆಯಾ ಅಲ್ಲಿ ಅಂತ?
ಹಾಂ
ಗೊಂದಲ ಇದೆಯಾ ಅಂತ ಸರ್?
ಹಾಂ
ಅಲ್ಲೇನಾದ್ರು ಗೊಂದಲ ಇದೆಯಾ, ಅದಕ್ಕೆ ಲೇಟಾ ಅಂತ?
ಗೊಂದಲ ಏನೂ ಇಲ್ಲ. ನೋಡ್ತಾ ಇದ್ದೀರಿ ನಮ್ಮ ಸಾಮಾಜಿಕ ನ್ಯಾಯದ ಒಂದು ಇದೆಲ್ಲವನ್ನು karnataka ದ ನೋಡ್ತಾ ಇದ್ದೀರಿ. ಯಾರ್ಯಾರು ಯಾವ್ಯಾವ ಸಾಮಾಜಿಕ ಕೊಡಬೇಕು ಅನ್ನೋದು ತೀರ್ಮಾನ ಆದಮೇಲೆ ಅದನ್ನು ಕೊಡುವಂಥ ಅದಕ್ಕೆ ಮಾಡ್ತೀರಿ.
ಸ್ವಾಮೀಜಿ ಒಬ್ಬರ ಹೆಸರು ಕೇಳಿ ಬಂದಿದೆಯಲ್ಲ ಸರ್ ಅಲ್ಲಿ?
ಈಗ ನಮ್ಮದು ಯಾಕೆಂದರೆ JDS ಕೂಡ ಯಾರು ಕೊಡ್ತಾರೆ ಕೋಲಾರ ಅನ್ನೋದು ನಮಗೆ ಇನ್ನೂ ನಿಖರವಾಗಿ ಇರಲಿಲ್ಲ. ಅದಕ್ಕೆ JDS ಅವ್ರು ನೆನ್ನೆ ತೀರ್ಮಾನ ಮಾಡಿದ್ದಾರೆ ಅವರು ಅಭ್ಯರ್ಥಿ ಯಾರು ಅಂತ. ಈಗ ನಾವು ನಮ್ಮ ಅಭ್ಯರ್ಥಿ ಯಾರು ಅಂತ ಕೇಂದ್ರದ ನಾಯಕರು ಘೋಷಣೆಯನ್ನು ಮಾಡ್ತಾರೆ.
ಅಲ್ಲ, ಸ್ವಾಮೀಜಿ ಒಬ್ಬರ ಹೆಸರು ಚರ್ಚೆಯಲ್ಲಿದೆ.